ಅನಾಹುತಕ್ಕೆ ಎಡೆಮಾಡಿಕೊಡುತ್ತಿರುವ ದಾಂಡೇಲಿಯ ಸಾರಿಗೆ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಲ್ಲಿರುವ ಹೊಂಡ. ರಸ್ತೆಗಿಂತ ಸ್ವಲ್ಪ ಏರಿಕೆಯಲ್ಲಿರುವ ಬಸ್ ನಿಲ್ದಾಣವದು. ಬಸ್ ನಿಲ್ದಾಣಕ್ಕೆ ಪ್ರವೇಶ ಮಾಡುವಲ್ಲೇ ಇದೆ ಆ ಹೊಂಡ. ಆ ಹೊಂಡಕ್ಕೆ ಪ್ರತಿ ಸಲವೂ ಮುತ್ತಿಟ್ಟುಕೊಂಡೇ ಬಸ್ಸಿನ ಚಕ್ರಗಳು ಬಸ್ ನಿಲ್ದಾಣವನ್ನು ಪ್ರವೇಶ ಮಾಡಬೇಕು. ಹೊಂಡ ಇರುವುದರಿಂದ ಬಸ್ಸನ್ನು ನಿಧಾನಗತಿಯಲ್ಲಿ ಅಲ್ಲಿ ಚಲಾಯಿಸಬೇಕಾಗಿದೆ. ಹೀಗೆ ಚಲಾಯಿಸುವಾಗ ಬಸ್ ಮುಂದೆ ಹೋಗಲು ಹರಸಾಹಸ ಪಡಬೇಕು. ಏರು ರಸ್ತೆಯಲ್ಲಿ ಸ್ವಲ್ಪ ಮುಂದೆ ಹೋಗಿ ನಿಂತ ಬಸ್ ಅಕಸ್ಮಾತ್ ಬ್ರೇಕ್ ಫೈಲ್ ಆದರೆ ದೊಡ್ಡ ಅನಾಹುತವಾಗುವುದಂತೂ ಪಕ್ಕ. ಅಂದ ಹಾಗೆ ಇದು ಎಲ್ಲಿ ಅಂದುಕೊಂಡಿರಾ? ಇದು ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವ ದಾಂಡೇಲಿ ನಗರದ ಕೇಂದ್ರ ಬಸ್ ನಿಲ್ದಾಣದ ಪ್ರವೇಶ ದ್ವಾರದಲ್ಲಿರುವ ಸದ್ಯದ ಸ್ಥಿತಿ. ಇಂದು ಭಾನುವಾರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಬಸ್ ನಿಲ್ದಾಣವನ್ನು ಪ್ರವೇಶಿಸಬೇಕಾದ ಸಾರಿಗೆ ಬಸ್ಸೊಂದು ಈ ಹೊಂಡವನ್ನು ದಾಟಿ ಮುಂದೆ ಚಲಿಸಲಾಗದೆ ಕೆಲ ಹೊತ್ತು ಒದ್ದಾಡಿದ ಘಟನೆ ನಡೆದಿದೆ. ಏರು ರಸ್ತೆಯಲ್ಲಿ ಏಕಾಏಕಿ ನಿಂತ ಬಸ್ಸಿನ ಬ್ರೇಕ್ ಫೇಲ್ ಆದರೆ ಅವಘಡ ಸಂಭವಿಸಿ ಅನೇಕರ ಜೀವದ ಉಸಿರೇ ನಿಂತು ಹೋಗಬಹುದು. ಇಲ್ಲಿರುವ ಹೊಂಡವನ್ನು ಮುಚ್ಚುವ ಕೆಲಸವನ್ನು ನಗರಸಭೆಯವರು ಮಾಡ್ತಾರೆ ಅಥವಾ ಇನ್ನೊಂದು ಇಲಾಖೆಯವರು ಮಾಡ್ತಾರೆ ಎಂದು ಆ ಕಡೆ ಈ ಕಡೆ ಬೆರಳು ತೋರಿಸುವುದಕ್ಕಿಂತ ಈ ಕೂಡಲೇ ಸಾರಿಗೆ ಸಂಸ್ಥೆಯವರು ಈ ಹೊಂಡವನ್ನು ಮುಚ್ಚುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಅನಾಹುತ ಮಾತ್ರ ಕಟ್ಟಿಟ್ಟ ಬುತ್ತಿ.